ಯಾವುದೋ ಒಂದು ಕಂಪನಿದು, ಏ ಬರೀ ಫಾರಿ ಫಾರಿನ್ ಮಿನಿಸ್ಟರ್.
ಆಯ್ತು, ಮುಂದಕ್ಕೆ ಹೋಗುವ.
ಚೆನ್ನಾಗಿ ಚೆನ್ನಾಗಿ ಮಾಡ್ತಿದ್ದಾರೆ.
ಈಗ ಈಗ ಎಂ ಎಂ ಬಿ ಪಾಟೀಲ್ರನ್ನ industry industry with foreign minister ಮಾಡ್ತಾವ್ರೆ.
ಆಯ್ತು, ಆಗ ಮುಂದಕ್ಕೆ ಹೋಗ, ಮಾತೆಲ್ಲ ಮಾತಾಡ್ಬೇಕಲ್ಲ ಎಲ್ಲರೂ. ಅಧ್ಯಕ್ಷರೇ, ಅಧ್ಯಕ್ಷರೇ, ಆಯ್ತು, ಎತ್ತರ ಫಿನಿಶ್ ಆಯ್ತಾ?
ಹಾ, ಒಳ್ಳೆ ಕೆಲಸ ಮಾಡ್ತಾರೆ.
ಆಯ್ತು.
ಈ ಅಶ್ವಥ್ ನಾರಾಯಣ ಒಳ್ಳೆ ಕೆಲಸ ಮಾಡ್ತಾರೆ.
ಎತ್ತಲ ಮುಗಿ
ಆ ಅವ್ರಿಗೇನ್ ಮಂತ್ರ ಕೊಟ್ಟಿರಿ ಸರ್? ಏನೋ ಕೊಟ್ಟಿರ್ಬೇಕು.
ಎತ್ತಲ ಮುಗೀತಲ್ಲ.
ಅದಕ್ಕೆ ಅಧ್ಯಕ್ಷರೇ, ನಾನು
ಬೆಂಗಳೂರಿಗೆ ಕೆಲಸ ಮಾಡಿಬಿಟ್ರೆ ಅಶ್ವಥ್ ನಾರಾಯಣ್ ಖುಷಿ.
ಬೆಲ್ಲದವ್ರೆ, ಬೆಲ್ಲ ನಿಮ್ಗೆ ಮಾತಾಡ್ಲಿಕ್ಕೆ ಬೇಡ.
ಬೆಂಗಳೂರು ಮಾತಾಡ್ಬಿಟ್ಟು ಬೆಂಗಳೂರಿಗೆ ಏನಾರ ಮಾಡಿದ್ರಿ ಅಂದ್ರೆ ಅಶ್ವಥ್ ನಾರಾಯಣ್ ಖುಷಿ, ಒಳ್ಳೆ ಕೆಲಸ ಮಾಡ್ತಿದಾರಂತ.
ದಯವಿಟ್ಟು ಕೇಳಿ ಅಧ್ಯಕ್ಷರೇ, ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಹೇಳ್ತಾ ಇರೋದು, ಇದು ರಾಜಕೀಯ ಮಾಡಬೇಡ್ರಿ.
ಬೆಲ್ಲದವರೇ ಆಯ್ತು, ಮುಗಿಸಿ. ಆಯ್ತು
ನೀವು ರಾಜಕೀಯ ಮಾಡೋದಿದ್ರ ನಮ್ ಜೋಡೆ ಎದುರಿಸ್. ನಾವು ಪ್ರಿಯಾಂಕಾ ಖರ್ಗೆ ಟೀಕೆ ಮಾಡ್ತೀವಿ, ನಮ್ಮ ಪಕ್ಷದ ನಾಯಕರನ್ನ ಏನಾದ್ರೂ ಅವರು ಹಿನಾಯಿ ಬೈದ್ರೆ ನಾವು ಬೈತೀವಿ. ಚುನಾವಣೆ ಬಂದಾಗ ಜನ ಏನು ಆಶೀರ್ವಾದ ನೋಡ್ರಿ ಅಧ್ಯಕ್ಷರೇ, ನಾನು ಭಾಳ ನೋವಾಗ್ತದೆ. ಇಲ್ಲೇ ನಮ್ಮ ಆ ಭಾಗದ ಶಾಸಕರಾದ ಅವಿನಾಶ್ ಜಾಧವ್, ನಮ್ಮ ಸಿದ್ದು ಪಾಟೀಲ್, ಮೂರ್ನಾಲ್ಕು ಮೂರ್ನೂರ ಎಪ್ಪತ್ತು ಹಳ್ಳಿಗಳು, ಡಾಕ್ಟರ್ ಶರಣ್ ಪ್ರಕಾಶ್ ರೇ, ಮುನ್ನೂರ ಎಪ್ಪತ್ತು ಹಳ್ಳಿಯೊಳಗೆ ಇಪ್ಪತ್ತು ಲಕ್ಷ ಟನ್ ಕಬ್ಬು ಬೆಳೆದಾರೆ.
ಆಯ್ತು
ಇವತ್ತು ಬೀದರ್ ಕಲಬುರಗಿ ಜಿಲ್ಲೆಯಲ್ಲಿ ಇನ್ನೂ ತನಕ ಕಬ್ಬಿನ ರೇಟ್ ಫಿಕ್ಸ್ ಮಾಡ್ಲಿಕ್ಕೆ ತಯಾರಿಲ್ಲ. ಎರಡ್ ಸಾವಿರದ ಆರ್ನೂರು ಕೊಡ್ತಿರೋ, ಮೂರ್ ಸಾವಿರ ಕೊಡ್ತಿರೋ, ಎರಡ್ ಸಾವಿರ ಏಳ್ನೂರು ಕೊಡ್ತೀರಿ. ಯಾವ ಜಿಲ್ಲಾ ವಸ್ತುಗಳು ಏನ್ ಮಾಡ್ಲಕತ್ತಾರ ಗೊತ್ತಿಲ್ಲ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು. ಯಾಕೆ ಅಲ್ಲಿ ಬೆಲೆ ನಿಗದಿ ಆಗ್ತಾ ಇಲ್ಲ? ಇವತ್ತು ಡಿ ಸಿ ಅವ್ರ ಕಡೆಯಿಂದ ಒಂದು ಅಲಾಟ್ಮೆಂಟ್ ಮಾಡಿದ್ರೆ ನಮ್ಮ ಮುನ್ನೂರ ಎಪ್ಪತ್ತು ಹಳ್ಳಿದು ಕಬ್ಬು ಅಧ್ಯಕ್ಷರೇ ಇಪ್ಪತ್ತು ಲಕ್ಷ ಟನ್ ಕೃಷಿ ಮಾಡ್ಲಿಕ್ಕೆ ಆಗ್ತದ. ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲ ವಿನಂತಿ ಮಾಡ್ಕೊಂಡು ನಾವು ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಪರಣ ಶರಣ್ ಪ್ರಕಾಶ್ ವಿನ ನೋಡೋದು ಹೇಳಿದೆ, ನೋಡ್ರಪ್ಪ ರೈತರ ಸಲುವಾಗಿ ಮಾಡೀವಿ, ಇದು ಭಾಳ ದೊಡ್ಡ ತಪ್ಪು ಮಾಡೀವಿ, ನೀವು ಅದನ್ನ ರಾಜಕೀಯ ದ್ವೇಷ ಈ ರೀತಿ ಮಾಡಿದ್ರೆ ನಿಮ್ಮ ಕಾರ್ಖಾನೆಗಳು, ನಿಮ್ಮ ಕಾಂಗ್ರೆಸ್ನಾಗ ಇರೋರು ರಗಡ್ ಕಾರ್ಖಾನೆಗಳು ಅದಾವು, ನಿಮ್ಮಲ್ಲಿ ಪೊಲ್ಯೂಷನ್ ಅದು ಎಲ್ಲ ನಿಯಮಗಳನ್ನು ಪಾಲಿಸಿರಿ. ನಾಳೆ ನಮ್ಮ ಸರ್ಕಾರ ಕೊಡುವುದೇ
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಈಗ ದಯವಿಟ್ಟು ಈ ರೀತಿ ಆರೋಪ ಮಾಡಕ್ ಹೋಗ್ಬೇಡಿ.
ನೀವು ಅದನ್ನ ನೋಡ್ರಿ,
ನಾವು ರೈತರ ಪರವಾಗಿ ಇದ್ದವ್ರು ಇದ್ದೀವಿ.
ಏನ್ ರೈತರ ಪರವಾಗಿದ್ದೀರಿ? ಯಾವ ಒಬ್ಬರು ಬಾಯ್ ತುಟಿ ಪಿಟಕಲ್ಲಿಲ್ಲ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಅಧ್ಯಕ್ಷರೇ, ನೀವು ಈ ರೀತಿ ಹೇಳಿದ್ರೆ
ನೀವೆಲ್ಲ ದೊಡ್ಡ ದೊಡ್ಡ ಮಾತು ಹೇಳ್ತೀರಿ. ನೀವಿಬ್ರು ಏನ್ ಮಾಡಿದ್ರಿ? ನಿಮ್ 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 ಇಬ್ಬರು ಕ್ಷೇತ್ರನೂ ಬರ್ತದ.
ಟಿಕ್ ಪಿಟಿಕ್ ಅನ್ನೋದಲ್ಲ ಅಧ್ಯಕ್ಷರೇ, ಇವ್ರು ಪರ್ಮಿಷನ್ ತಗೊಂಡಿದ್ರೆ ಪೊಲ್ಯೂಷನ್ ಬೋರ್ಡ್ ಅವ್ರು ಯಾಕೆ ಸರ್ ಅಡ್ಡಿಪಡಿಸ್ತಾ
ಈಗ ನೀವು
ಅರೆ ಹೈಕೋರ್ಟ್
ಇದ್ರು?
ಹೈಕೋರ್ಟ್ದಲ್ಲಿ
ಈಗ ಒಂದ್ ನಿಮಿಷ
ಹೈಕೋರ್ಟ್ ಹೇಳಿದೆ, ಹೇಳಿದೆ
ಹೈಕೋರ್ಟ್ದಲ್ಲಿ ಪರವಾಗಿ ಆದ್ರೂ ಕೂಡ ರೈತರ ವಿರೋಧವಾಗಿ ರಾಜಕೀಯ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಹಾಕಿ ಫ್ಯಾಕ್ಟರಿ
ಸರ್, ತಾವು ಬೆಲ್ಲದವ್ರೆ ಬೆಲ್ಲದವ್ರೆ
ಮಾನ್ಯ ಅಧ್ಯಕ್ಷರೇ,
ಮಾಡಿದ್ದಾರೆ.
ಈಗ
ರೈತರಿಗೆ ಎಷ್ಟು ನುಕ್ಸಾನ್ ಆಗ್ತಾ ಇದೆ.
ನಿಮಿಷ, ಪ್ರಿಯಾಂಕ್ ಪ್ರಿಯಾಂಕ್
ಒಂದ್ ನಿಮಿಷ, ಯಾರಾದ್ರೂ ಒಬ್ಬ
ಇದು ಸರಿಯಲ್ಲ,
ಇಲ್ಲ ಪ್ರಿಯಾಂಕ್ ಪ್ರಿಯಾಂಕ್ ಪ್ರಿಯಾಂಕ್
ರೈತರನ್ನ ಪ್ರೊಟೆಸ್ಟ್ ಮಾಡ್ತಾ ಇದಾರೆ ಈಗ?
ಸರಿಯಲ್ಲ.
ಮಾಡಕತ್ತಾರೆ.
ಗೊತ್ತಾ ನಮ್ಗೆ?
ಯಾರು
ಹೈಕೋರ್ಟ್ನಲ್ಲಿ
ಗೊತ್ತಾ ನಮ್ಗೆ?
ಇಲ್ಲ
ಆಯ್ತು,
ಇಲ್ಲ
ಮತ್ತೆ ನೋಡ್ಬೋದು.
ಇಲ್ಲ
ಸರ್,
ಈ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಒಂದ್ ನಿಮಿಷ
ಸರ್,
ಅಲ್ವೇ ಕಾಂಗ್ರೆಸ್
ಇಲ್ಲ ಇಲ್ಲಿ ಕೇಳಿ, because ಈಗ
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಇವ್ರು ಇವ್ರು Congress
ನಾವು the honourable member has Charge on me.
ಇವರು ಕಾರ್ಖಾನೆ
ಅವರು ನಮ್ಮ ಹೆಸರಲ್ಲಿ ಚಾರ್ಜ್ ಮಾಡಿದ್ದಾರೆ, ನಾನು ಅದಕ್ಕೆ
ಆಯ್ತು,
ವಿಡಿಯೋ ಇದೆ, ಕೈಗೊಂಡ್ರು.
ಕ್ಲಾರಿಫಿಕೇಶನ್ ಕೊಡ್ಲೇಬೇಕಾಗುತ್ತೆ. ಅವ್ರು ಈಲ್ಡ್ ಆಗ್ಬೇಕು. ನೀವು ನೀವು ನಮ್ಮ ಹೆಸರು ಹೇಳಿದ್ದೀರಿ, ನಮ್ಗೆ ಈಲ್ಡ್ ಆಗ್ಬೇಕಲ್ಲ, ತಾವು ಹಿರಿಯ
ಆಯ್ತು, ಬೇಗ ಹೇಳಿ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಸದಸ್ಯರಿದ್ದೀರಿ. ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಏ, ಯಾವ ಮಾತಾಡ್ಲಪ್ಪ?
No, no, no.
ಉತ್ತರ ಕರ್ನಾಟಕ ಮುಂದುವರಿಲಿ.
Ashwath Narayan, ಏನು I want to speak.
ಉತ್ತರ ಕರ್ನಾಟಕ ಅಲ್ಲ ಅಲ್ಲ, ನೀವು ಪೊಲ್ಯೂಷನ್ ಬಗ್ಗೆ ಮಾತಾಡ್ತಿದ್ರಲ್ಲ, ಹೈಯೆಸ್ಟ್ ಪೊಲ್ಯೂಷನ್ ಆಗ್ತಿರೋದು ಎಲ್ಲಿ ಸರ್ಕಾರದಿಂದ?
ನಮ್ಮ ಚಾರ್ಜ್ ಆನ್ ಮೀ. ಅಯ್ಯೋ, ಅದಕ್ಕೆ ಮದ
ಆಯ್ತು,
ಇಡೀ ನಗರ ಎಲ್ಲ
ಆಧಾರ ನಿಮ್ಗೆ ಇಶ್ಯೂನೇ ಗೊತ್ತಿಲ್ಲ.
ಅಶ್ವಥ್ ನಾರಾಯಣ್ ಯಾಕೆ ಮಾತಾಡ್ತೀರಿ?
ಕಲುಷಿತ ವಿಷಭರಿತ ಎಲ್ಲ ಪೊಲ್ಯೂಷನ್ ಮಾಡ್ಲಿಕ್ಕೆ ಕೂಡ ಸರ್ಕಾರ
ಸುಮ್ಮನೆ ಇಶ್ಯೂ
ಆಯ್ತು,
ವ್ಯವಸ್ಥೆಯನ್ನ, ಸರ್ಕಾರದ ಪೂರ್ಣ ವ್ಯವಸ್ಥೆ ನಿಷೇಧ ಮಾಡಬೇಕಾಗುತ್ತೆ.
ಉತ್ತರ ಗೊತ್ತಾ ನಿಮ್ಗೆ?
ನೀವೇನು ನಿಷೇಧ
ಯಾಕೆ?
ಅಶ್ವಥ್ ನಾರಾಯಣ್ ಯಾಕೆ ಮಾತಾಡ್ತೀರಿ?
ಪೊಲ್ಯೂಷನ್ ಬಗ್ಗೆ ಸರ್ಕಾರದಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ?
ಅಶ್ವಥ್ ನಾರಾಯಣ್
ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಹೇಳಿ ಸರ್, Tell me what is the issue in Chincholi.
ಏನ್ ಮಾಡ್ತಾ ಇದ್ದೀರಾ?
ಆಯ್ತು, ಯಾಕೆ
Issue the government is the biggest polluter.
Please tell me the issue in Chincholi. ಗೊತ್ತೇ, ಅರೆ ಗೊತ್ತೇ.
Government is the biggest polluter. ನೀವೇನ್ ನಿರ್ವಹಣೆ ಮಾಡ್ತಾ ಇದ್ದೀರಾ? ನೀವೇನ್ ನಿರ್ವಹಣೆ ಮಾಡ್ತಾ ಇದ್ದೀರಾ? ನೀವೇನ್ ಮಾಡ್ತಾ ಇದ್ದೀರಾ?
ಆಯ್ತು,
ಗವರ್ಮೆಂಟ್ ಇವರೇ ಇವರೇ
ಅಬ್ಬ ಪ್ರಸಾದ್ ಮಾತಾಡಿ.
ನೀವೇನ್ ನೋಡಿದ್ರೆ ಜನರಿಗೆ
ಯತ್ನಾಳ್ ಮುಗಿಸಿ, ಆಯ್ತು, ಟೈಮ್ ಆಯ್ತು.
ನಿಮ್ಗೆ ನೈತಿಕತೆ ಇದೆ
ಒಂದ್ ನಿಮಿಷ ಇರಿ.
ಯತ್ನಾಳ್ ಅವರೇ, ಅಬ್ಬ ಅವ್ರು ಮಾತಾಡಿ.
ಸರ್ಕಾರಕ್ಕೆ? ಯಾವ ನೈತಿಕತೆ ಇದೆ ನಿಮ್ ಸರ್ಕಾರಕ್ಕೆ?
ಸನ್ಮಾನ್ಯ ಅಧ್ಯಕ್ಷರೇ, ಓ
ನೀವೇ ಪೊಲ್ಯೂಷನ್ ಮಾಡ್ತಿರೋ ನೀವು ನೀವು ನೈತಿಕತೆ ಬಗ್ಗೆ ಮಾತಾಡ್ತೀರಲ್ಲ, pollution ಬಗ್ಗೆ ಈಗ ಆಗ್ಬಿಡ್ತದೆ.
ನೈತಿಕತೆ ಬಗ್ಗೆ ಮಾತಾಡ್ತೀರಾ? Prank, prank, prank,
ಆಯ್ತು, ಅಶ್ವಥ್ ನಾರಾಯಣ್ ಕೂತ್ಕೊಳ್ಳಿ.
ನೆನಪಾಗ್ಬಿಡುತ್ತೆ. ಚಿಂಚೋಳಿ ಇಶ್ಯೂ ಏನಿದೆ ಹೇಳಿ.
ಆಯ್ತು, ಮಾತಾಡ್ತೀಗ.
ಚಿಂಚೋಳಿನಲ್ಲಿ ನೂರ
Prank, prank, prank.
ಆಯ್ತು, ಕೂತ್ಕೊಳ್ಳಿ, ಈಗ ಅವಕಾಶ ಕೊಡು, ಕೂತ್ಕೊಳ್ಳಿ.
ನೂರ ಎಪ್ಪತ್ತೈದನೇ ಸ್ಥಾನದಲ್ಲಿ
ಆಯ್ತು, ಮಾತಾಡಿ.
ಚಿಂಚೋಳಿ
ಆಯ್ತು, ಮಾತಾಡಿ, ಉತ್ತರ ಕೊಡುವ.
ಮಾನ್ಯ ಅಧ್ಯಕ್ಷರೇ, ಕೇಳಿ.
ಆಯ್ತು,
He has he has named me, so I have to
ಅಧ್ಯಕ್ಷರೇ,
ಎಲ್ಲ ಬೆಲ್ಲ ಒಂದ್ ಕಡೆ ಚಾನ್ಸ್ ನಿಮ್ಗೆ
clarify. ಒಂದ್ ನಿಮಿಷ,
ನೀವೇನ್
ಸಿಕ್ಕುದಿಲ್ಲ, ಮಾತಾಡಿ.
ಒಂದ್ ನಿಮಿಷ, I have to clarify.
ಯಾಕೆ ಉತ್ತರ ಕರ್ನಾಟಕದ ಏನು ಕೇಳಬಾರ್ದ?
ಮಾನ್ಯ ಅಧ್ಯಕ್ಷರೇ, ಅವ್ರು ಏನ್ ಹೇಳ್ತಾ ಇದ್ದಾರೆ?
ಯತ್ನಾಳ್ ಅವರೇ, ಮಾತಾಡ್ರಿ.
ಮಾನ್ಯ ಸದಸ್ಯರೇ,
ಯತ್ನಾಳ್ ಅವರೇ, ಯತ್ನಾಳ್ ಯಾಕೆ ನೋಡ್ತೀವಿ? ಗೋಲ್ಡ್ ಕೂತ್ಕೊಳ್ಳಿ.
ವೀರೇಂದ್ರ ಪಾಟೀಲ್ ಕ್ಷೇತ್ರದ ಬಗ್ಗೆ ನಾ ಮಾತಾಡಕತ್ತೀನಿ.
ಮಾನ್ಯ ಅಧ್ಯಕ್ಷ ಕೇಳಿ ಒಂದ್ ನಿಮಿಷ.
ಈ ಅಧ್ಯಕ್ಷರೇ,
ಈಗ ಅವ್ರ ನಿಮಿಷ ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಅವರು ನನಗೆ ನನಗೆ ಫೋನ್ ಮಾಡಿದ್ರು, ಅವರು ನನಗೆ ಫೋನ್ ಮಾಡಿದ್ರು, ನಾ ಇಲ್ಲ ಅಂತ
ಅಲ್ಲ, ನಾವು ವಿರೋಧ ಮಾಡ್ತಾರ, ಬಿಜೆಪಿ ವಿರೋಧ ಮಾಡತ್ತಾರ ನಿಮ್ಗ.
ಯಾರು ಸದಸ್ಯರು?
ಹೇಳಲ್ಲ. ಅವರು ನನಗೆ ಫೋನ್ ಮಾಡಿದ್ರು, ನೋಡಿ ಈ ರೀತಿ ಆಗಿದೆ ಅಂತ.
ಯಾವ ಹೇಳಿನಲ್ರಿ ನಾ ಈಗ.
ಅದು ನಾನು ಕೂಡ ಅದೆಲ್ಲ ಪರಿಶೀಲನೆ ಮಾಡಿಸಿದ್ವಿ ಅವ್ರಿಗೆ.